ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನ ಕೇಂದ್ರ ಇದರ ನಿರ್ದೇಶಕಿ ಮತ್ತು ಪ್ರಾಚಾರ್ಯೆ. ಈ ಕೇಂದ್ರವು ಮಡಿಕೇರಿಯಲ್ಲಿ ತನ್ನ ರಿಜಿಸ್ಟರ್ ಸಂಸ್ಥೆಯನ್ನ ಹೊಂದಿದ್ದು, ಬೆಂಗಳೂರಿನಲ್ಲೂ ಕೂಡ ಎಲ್ಲಾ ರೀತಿಯ ಚಟುವಟಿಕೆಗಳನ್ನ ನೃತ್ಯ ಸಂಬಂಧಿತವಾಗಿ ಮಾಡ್ತಾ ಬಂದಿದೆ. ಅದರಲ್ಲೂ ಕೂಡ ಕಾರ್ಯಾಗಾರಗಳು, ಬೇರೆ ಬೇರೆ ರೀತಿಯ ಪ್ರದರ್ಶನಗಳು, ಪುಸ್ತಕ ಪ್ರಕಟಣೆ, ಸಂಶೋಧನಾ ತರಬೇತಿ, ಸಂಶೋಧನೆಯ ತರಗತಿಗಳು, ಸಂಶೋಧನೆಗೆ ಸಂಬಂಧಪಟ್ಟಾಗಿರುವಂತಹ ಲೇಖನಗಳನ್ನು ಬರೆಸುವಂಥದ್ದು, ಹಾಗೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯ ಕೋರ್ಸ್ಗಳನ್ನ ನಡೆಸ್ತಾ ಬಂದಿದೆ. ಒಟ್ಟು 11 ರೀತಿಯ ಕೋರ್ಸ್ಗಳು ಇದರ ಮೂಲಕವಾಗಿ ನಡೆಯುತ್ತೆ. ಹಾಗೂ ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನ ಕೇಂದ್ರ ಅನ್ನುವಂತಹ ಹೆಸರು ಎಲ್ಲಿಂದ ಬಂತು ಅಂತಂದ್ರೆ, ದೆಹಲಿನಲ್ಲಿ ಇರುವಂತಹ ಭಾರತೀಯ ಶಿಕ್ಷಣ ಸಚಿವಾಲಯದ ಒಂದು ಅಂಗಭಾಗವಾಗಿರುವಂತಹ IKS division, ಅದು ಕೂಡ ಭಾರತೀಯ ಜ್ಞಾನ ಪರಂಪರೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಂಸ್ಥೆ. ಅಲ್ಲಿಂದ ಅಧಿಕೃತವಾಗಿ ನೋಂದಾವಣೆಯನ್ನ ಪಡೆದಿರುವಂತಹ ಸಂಸ್ಥೆ ಇದಾಗಿದೆ. ಹಾಗಾಗಿ ನಮ್ಮ ಎಲ್ಲಾ ರೀತಿಯ ತರಗತಿಗಳು ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗೆ ಭಾರತೀಯ ಶಿಕ್ಷಣ ಸಚಿವಾಲಯದ ಮನ್ನಣೆ ಮತ್ತು ಆಶ್ರಯ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಈವರೆಗೂ ಕೂಡ ಈ ನೃತ್ಯ ಮಾರ್ಗ ಮುಕುರ ಅನ್ನುವಂತಹ ಅಂತರ್ಜಾಲ ತಾಣದಲ್ಲಿ ಮೂಡಿ ಬರ್ತಾ ಇರುವಂತಹ ತರಗತಿಗಳ ಪ್ರಯೋಜನವನ್ನ ನೀವೆಲ್ಲರೂ ಕೂಡ ಪಡಿತಾ ಇದ್ದೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ಬಹಳಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಹಾಗೆಯೇ ಉತ್ತಮ ಮಟ್ಟದ ಕಾರ್ಯಕ್ರಮ ಅನ್ನುವ ನಿಟ್ಟಿನಲ್ಲಿ ಹಲವು ರೀತಿಯ ಪ್ರಶಂಸೆಗಳು ಕೂಡ ನಮಗ್ ಬರ್ತಾ ಇದೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತಷ್ಟು ಜನರಿಗೆ ಈ ಕಾರ್ಯಕ್ರಮವನ್ನ ತಲುಪಿಸಿ ಎಲ್ಲಾ ಮಕ್ಕಳು ಕೂಡ ಪ್ರಯೋಜನವನ್ನ ಪಡೆಯಲಿ, ಸರಿಯಾದ ನಿಟ್ಟಿನಲ್ಲಿ ಶಾಸ್ತ್ರದ ಕಲಿಕೆ ಹಾಗೆಯೇ ನಮ್ಮ ಎಲ್ಲಾ ನೃತ್ಯ ಬಂಧಗಳ ಕಲಿಕೆ ಆಗ್ಲಿ ಅನ್ನೋದು ನಮ್ಮ ಕೇಂದ್ರದ ಆಶಯ. ಹಾಗಾಗಿ ಈ ಎಲ್ಲ ತರಗತಿಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾಗಿ ಭರತನಾಟ್ಯದ ಜೂನಿಯರ್, ಸೀನಿಯರ್, ವಿದ್ವತ್ ನ ಎರಡು ಹಂತಗಳು ಮತ್ತು ಗಂಧರ್ವ ಮಹಾವಿದ್ಯಾಲಯದ ವಿವಿಧ ಹಂತಗಳ ಪರೀಕ್ಷೆಗಳು, ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನಾ ಹಂತಗಳಿಗೂ ಕೂಡ ಇದು ನೆರವನ್ನ ನೀಡುತ್ತೆ. ಸಂಶೋಧನಾ ಹಂತಗಳಿಗೆ ಹೇಗೆ ನೆರವನ್ನ ನೀಡುತ್ತೆ ಅಂತಂದ್ರೆ, ಈವರೆಗಾಗಿರುವಂತಹ ಸಂಶೋಧನೆಗಳನ್ನ ನಾನು ಇದ್ರಲ್ಲಿ ತಿಳಿಸಿರ್ತೇನೆ. ಇದರ ನಂತರದಲ್ಲಿ ಹೇಗ್ ಮಾಡ್ಬೇಕು ಅನ್ನೋದನ್ನು ಕೂಡ ನೀವು ಗಮನಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಪರೀಕ್ಷೆಯ ವಿದ್ಯಾರ್ಥಿಗಳಿಗೂ ಕೂಡ ಈವರೆಗೆ ಎಷ್ಟು ಒಂದು ಅಧ್ಯಯನಗಳು ನಡೆದಿದೆ ಮತ್ತು ನಾವ್ ಯಾವ್ದನ್ನೆಲ್ಲ ಗಮನಿಸ್ಕೊಂಡು ಬರಿಬೇಕು, ಯಾವ್ದೆಲ್ಲ ಅಪ್ಡೇಟೆಡ್ ವರ್ಷನ್ಸ್ಗಳಿದೆ ಅನ್ನೋದು ಕೂಡ ನಿಮ್ಗೆಲ್ರಿಗೂ ಕೂಡ ತಿಳಿಯುತ್ತೆ. ಇದರ ಒಂದು ಪಠ್ಯ ಪುಸ್ತಕವನ್ನ ನಿಮಗೆ ಒಂದು ಪುಸ್ತಕದ ರೂಪದಲ್ಲಿ ನಾನು ನೃತ್ಯ ಮಾರ್ಗ ಮುಕುರ ಅನ್ನುವಂತಹ ಒಂದು ಸಂಶೋಧನಾ ಕೃತಿಯಾಗಿ ನಾನು ಈಗಾಗಲೇ 2011ರಲ್ಲಿ ಅದನ್ನ ಬರೆದಿದ್ದೇನೆ. ನೀವು ಅದರ ಪ್ರಯೋಜನವನ್ನ ಪಡಿಬಹುದು. ಈ ಹೊತ್ತಿನ ಪಾಠಗಳು ಮುಖ್ಯವಾಗಿ ಸೀನಿಯರ್ ಮತ್ತು ಅದರಿಂದ ನಂತರದಲ್ಲಿರುವಂತಹ ವಿದ್ವತ್ ಹಾಗೂ ಇನ್ನಿತರ ಶ್ರೇಣಿಯ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಈಗಾಗಲೇ ನಾವು ಎಲ್ಲ ನೃತ್ಯ ಪ್ರಬಂಧಗಳು, ನೃತ್ಯ ಬಂಧಗಳ ಬಗ್ಗೆ ಮಾತಾಡ್ತಾ ಬಂದಿದೀವಲ್ವ ಮಕ್ಕಳೇ. ಈಗ ನಾವು ಅಂತಿಮ ಹಂತದ ಒಂದು ನಿರೂಪಣೆಗೆ ಬರ್ತಾ ಇದ್ದೀವಿ. ಅಂದ್ರೆ ನೃತ್ಯ ಕಚೇರಿನಲ್ಲಿ ಸಾಮಾನ್ಯವಾಗಿ ಅಂತಿಮವಾಗಿ ಪ್ರದರ್ಶಿಸಲ್ಪಡ್ತಾ ಇರುವಂತಹ ನೃತ್ಯಗಳ ವಿವೇಚನೆಯನ್ನ ಈ ತರಗತಿಗಳ ಮೂಲಕವಾಗಿ ಮಾಡ್ತೀನಿ. ನಾಳೆಯೂ ಅದೇ ತರದಲ್ಲೇ ಇರುತ್ತೆ. ಯಾವ್ದು ಅಂತ ಗೊತ್ತಾಗಿರ್ಬೋದಲ್ವಾ? ತಿಲ್ಲಾನ. ಹೌದು, ಸರಳವಾಗಿರುವಂತಹ ಆಕರ್ಷಕವಾಗಿರುವಂತಹ ಒಂದು ದ್ರುತಗತಿಯ ಒಂದು ಪಾಠಾಕ್ಷರಗಳ ಒಂದು ಛಂದೋಲಯ ವಿನ್ಯಾಸ ತಿಲ್ಲಾನದ್ದು. ಸುಮ್ನೆ ತಿಲ್ಲಾನವನ್ನ ಬರೆಯಲ್ಲ, ಅದನ್ನ ಹಾಡೋ ತರದಲ್ಲಿ ಸರಿಯಾದಂತಹ ಒಂದು ಛಂದಸ್ಸಿಗೆ ಲಯಕ್ಕೆ ಬದ್ಧವಾಗಿ ಬರೆದಿರ್ತಾರೆ. ಸಾಮಾನ್ಯವಾದಂತಹ ಪ್ರೇಕ್ಷಕರಿಗೂ ಕೂಡ ಹೆಚ್ಚು ಪರಿಚಿತವಿರುವಂತಹ ನೃತ್ಯ ಬಂಧ. ನೀವು ಕೇಳಿದ್ರೆ ಗೊತ್ತಾಗತ್ತೆ ಯಾವ್ದು ನಮ್ಮ ಡ್ಯಾನ್ಸ್ ಕಂಪೋಸಿಷನ್ಸ್ ಇದೆ ಅಂತಂದ್ರೆ ತಿಲ್ಲಾನ ಅಂತ ಮೊದಲು ಹೇಳ್ತಾ ಇರ್ಬೇಕಿದ್ರೆ. ಯಾಕೆಂತಂದ್ರೆ ಹರ್ಷವನ್ನ ಉಂಟು ಮಾಡುವಂತಹ ಒಂದು ಆಹ್ಲಾದಪೂರ್ಣವಾದಂತಹ ಉತ್ಸಾಹಭರಿತವಾದಂತಹ ಚುರುಕಾದ ಚಲನೆಗಳನ್ನ ತಿಲ್ಲಾನ ಒಳಗೊಂಡಿದೆ. ಕರ್ನಾಟಕ ಸಂಗೀತ ಪದ್ಧತಿನಲ್ಲೂ ಕೂಡ ಇದನ್ನ ನಾವು ಕಾಣ್ಬೋದು. ಹಾಗೆಯೇ ತಂಜಾವೂರು ಸಹೋದರರು ನಿರ್ಣಯಿಸಿರುವಂತಹ ಕಚೇರಿ ಪದ್ಧತಿ ಅಂತ ನಾವು ಈಗ ಏನನ್ನ ಭರತನಾಟ್ಯದಲ್ಲಿ ನಂಬ್ಕೊಂಡು ಬರ್ತಾ ಇದ್ದೇವೋ ಅದರಲ್ಲೂ ಕೂಡ ನಾವು ಈ ತಿಲ್ಲಾನವನ್ನ ಕೊನೆಯ ನೃತ್ಯ ಬಂಧವಾಗಿ ಕಾಣಬಹುದು. ಈ ತಿಲ್ಲಾನಗಳನ್ನ ನೋಡೋದಕ್ಕೆ ಪ್ರೇಕ್ಷಕರು ಕೂಡ ಎಂದೆಂದಿಗೂ ಉತ್ಸುಕರಾಗಿರೋದನ್ನ ಕಾಣಬಹುದು. ಅಂದ್ರೆ ಕೊನೆಯ ನೃತ್ಯ ಬಂಧ ಅಂತ ಹೇಳ್ಬಿಟ್ಟು ಅದನ್ನ ಹೋದ್ರೆ ಹೋಗ್ಲಿ ಅಂತ ಯಾರು ಕೂಡ ಅದನ್ನ ಅವಜ್ಞೆ ಮಾಡಲ್ಲ. ಬದಲಾಗಿ ಓ ತಿಲ್ಲಾನ ಮುಗಿಸ್ಕೊಂಡು ಹೋಗೋಣ ಅನ್ನೋ ಮಟ್ಟಕ್ಕೆ ಅದು ತುಂಬಾ ಒಂದು ಆಹ್ಲಾದಕಾರಿಯಾದಂತಹ ಚೇತೋಹಾರಿಯಾದಂತಹ ನೃತ್ಯ ನೃತ್ಯ ಅನ್ನೋದು ಕೂಡ ಗೊತ್ತಾಗತ್ತೆ. ಇದು ಯಾವ್ದು ನೃತ್ಯನೋ ನೃತ್ಯನೋ ಅನ್ನುವಂಥ ಜಿಜ್ಞಾಸೆ ನಿಮಗೆ ಇರ್ಬೋದಲ್ವಾ? ಯಾಕೆಂತಂದ್ರೆ ಸಾಹಿತ್ಯಾಭಿನಯ ಕೊನೆಯ ಭಾಗದಲ್ಲಿದೆ, ಆದ್ರೆ ಬಹುತೇಕ ಇದು ನೃತ್ಯ ವಲಯಕ್ಕೆ ಸೇರುತ್ತೆ. ಯಾಕೆಂತಂದ್ರೆ ಮುಕ್ಕಾಲು ಭಾಗವೂ ಕೂಡ ಅದು ಯಾವುದೇ ರೀತಿಯ ಸಾಹಿತ್ಯಾಭಿನಯವನ್ನ ಒಳಗೊಳ್ಳದ ಒಂದು ಆಂಗಿಕಾಭಿನಯವನ್ನ ಒಳಗೊಂಡಿದೆ. ಹಾಗಾಗಿ ನೃತ್ಯದ ವಲಯಕ್ಕೆ ಮುಕ್ಕಾಲು ಭಾಗವು, ಕೊನೆಯ ಒಂದು ಕಾಲು ಭಾಗ ಅದು ಸಾಹಿತ್ಯವನ್ನ ಒಳಗೊಂಡಿರುತ್ತೆ. ನೃತ್ಯವನ್ನ ಕಲಿಬೇಕಾದ್ರೆ ವರ್ಣ, ಪದ, ಜಾವಳಿ ಇನ್ಯಾವುದೇ ರೀತಿಯ ನೃತ್ಯ ಬಂಧಗಳಿಗಿಂತ ಹೆಚ್ಚು ಆಕರ್ಷಕ ಅಂತ ವಿದ್ಯಾರ್ಥಿಗಳಿಗೆ ಅನಿಸೋದು, ಆಪ್ತವಾಗೋದು ಕೂಡ ತಿಲ್ಲಾನವೇ. ಅದರ ಲಯ ಗತಿಯ ಒಂದು ವಿಸ್ತಾರವೂ ಕೂಡ ಹಾಗೆ ಇರುತ್ತೆ. ಹಾಗಾಗಿ ಈ ಹೊತ್ತಿನ ಆಧುನಿಕ ಸಮಕಾಲೀನ ನೃತ್ಯಗಳು, ಕಾಂಟೆಂಪ್ರರಿ ಡ್ಯಾನ್ಸ್ ಅನ್ನೋದು ಕೂಡ, ಇನ್ನು ಸಿನಿಮಾ ಸಂಗೀತಗಳು ಕೂಡ ತಿಲ್ಲಾನವನ್ನ ಆಧರಿಸಿ ಬಳಸ್ಕೊಳ್ತಾನೆ ಮುಂದಕ್ಕೆ ಹೋಗಿದೆ. ಸಾಮಾನ್ಯವಾಗಿ ನಾವು ಗಮನಿಸಿದೀವಿ ಈಗಾಗಲೇ, ಭರತನಾಟ್ಯ ನೃತ್ಯ ಕಚೇರಿನಲ್ಲಿ ಅಲರಿಪು ಅನ್ನ ನಾಂದಿ ನೃತ್ಯವಾಗಿ ಬಳಸ್ತೀವಿ. ತಿಲ್ಲಾನವನ್ನ ಮಂಗಲಪ್ರದವಾದಂತಹ ಒಂದು ಮುಕ್ತಾಯ ನೃತ್ಯವಾಗಿ ನಾವು ಬಳಸ್ತೀವಿ. ಭಾವಾಭಿನಯ ಅನ್ನೋದು ಸ್ವಲ್ಪ ನಿಧಾನವಾಗಿ ಇರುತ್ತೆ. ಇದರಲ್ಲಿ ಪದ, ಜಾವಳಿ, ದೇವರನಾಮ, ಅಷ್ಟಪದಿ ಅದಲ್ಲೆಲ್ಲ ಇತ್ತಲ್ಲ, ಆ ಥರದಲ್ಲಿ ಇರೋಲ್ಲ. ಆದ್ರೆ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಹಿತ್ಯ ಇರುತ್ತೆ. ಒಂದು ಯೋಗ್ಯವಾದಂತಹ ಒಂದು ಸಮಾಪನವನ್ನ, ಮುಕ್ತಾಯವನ್ನ ಒದಗಿಸುವಂತಹ ಒಂದು ನೃತ್ಯ.
ಹಾಗಾಗಿನೇ ಪ್ರೇಕ್ಷಕರ ಬೇಸರವನ್ನ ನಿವಾರಿಸಿ ಅವ್ರನ್ನ ಆಹ್ಲಾದವಾಗಿಸಿಡೋದು ಅನ್ನೋ ತರದ ಒಂದು ಮಾತುಗಳನ್ನೆಲ್ಲ ಇದಕ್ಕೆ ಹೇಳ್ಬಾರ್ದು. ಯಾಕೆ? ಪ್ರೇಕ್ಷಕರ ಬೇಸರ ಅಂತಂದ್ರೆ ನೀವು ಮಾಡಿರೋ ಪದ, ಪದವರ್ಣ, ಜಾವಳಿ ಎಲ್ಲದಕ್ಕೂ ಅವಮಾನ ಮಾಡ್ದಂಗಲ್ವಾ? ಹಾಗಾಗಿ ಆ ತರದ ಮಾತುಗಳನ್ನ ನಾವು ಹೇಳ್ಬಾರ್ದು. ತಿಲ್ಲಾನ ಆಕರ್ಷಕ ಚೇತೋಹಾರಿ ಅಂತಂದ್ರೆ ಪರವಾಗಿಲ್ಲ, ಪ್ರೇಕ್ಷಕರ ಬೇಸರವನ್ನ ನಿವಾರಿಸೋದು ಅಂತಂದ್ರೆ ಆವರೆಗೂ ಬೇಸರ ಪಟ್ಕೊಂಡು ಕುತ್ಕೊಂಡಿದ್ರ ಇಲ್ವಲ್ಲ ಮಕ್ಳೇ? ಹಾಗಾಗಿ ಆ ತರದ ಮಾತುಗಳನ್ನ ನಾವು ಹೇಳ್ಬಾರ್ದು. ತಿಲ್ಲಾನಕ್ಕೆ ನಿಮ್ಗೆ ಗೊತ್ತು, ಪಲ್ಲವಿ ಇರುತ್ತೆ, ಅನುಪಲ್ಲವಿ ಇರುತ್ತೆ, ಹಾಗೆ ಚರಣ ಅನ್ನುವಂತಹ ಮೂರು ಪ್ರಧಾನ ಅಂಗ ಇರುತ್ತೆ. ಪಲ್ಲವಿಯಲ್ಲಿ ಪಾಠಾಕ್ಷರವೇ ಅಂದ್ರೆ ಸೊಲ್ಕಟ್ಟು ಸಹಿತವಾಗಿರುವಂತಹ ರಚನೆ ಇರುತ್ತೆ. ಅನುಪಲ್ಲವಿಯಲ್ಲಿ ಸ್ವರ ಸಹಿತವಾದಂತಹ ಪಾಠಾಕ್ಷರಗಳಿರುತ್ತೆ. ಚರಣದಲ್ಲಿ ಒಂದು ಅಭಿನಯಕ್ಕೆ ತಕ್ಕದಾಗಿರುವಂತಹ ಒಂದು ಸಾಹಿತ್ಯ ಮತ್ತು ಅದ್ರ ಜೊತೆಗೆ ಒಂದಷ್ಟು ಸೊಲ್ಕಟ್ಟುಗಳನ್ನ ಒಂದು ಹೊಂದಿಕೊಂಡಿರುವಂತಹ ಲಕ್ಷಣವನ್ನ ತಿಲ್ಲಾನಗಳು ಒಳಗೊಂಡಿದೆ. ಅದರಲ್ಲೂ ಕೂಡ ಧೀಂ ತನದಿರಣ, ನಾದರ ಧೀಂ, ಉದನದಿ, ಧಿರ ಧಿರತಾನಿ, ಧೀ ತಿಲ್ಲಾನ, ಧಿರ ಧಿರ ತಿಲ್ಲಾನ ಅನ್ನೋ ಥರದಲ್ಲೆಲ್ಲವೂ ಕೂಡ ಅದು ಧಿರ್ ತಿಲ್ಲಾನ, ತನಧಿರನ ಈ ತರದ ಒಂದು ಪಾಠಾಕ್ಷರಗಳನ್ನೇ, ಶಬ್ದ ವಿಶೇಷಗಳನ್ನೇ, ಸೊಲ್ಕಟ್ಟುಗಳನ್ನೇ ಪ್ರಾರಂಭದಿಂದಲೂ ಅಂತ್ಯದವರೆಗೂ ಕೂಡ ಒಳಗೊಂಡಿರುತ್ತೆ. ಯತಿಸ್ವರ, ವರ್ಣ ಮೊದಲಾದಂಥವುಗಳಲ್ಲಿ ಸಾಮಾನ್ಯವಾಗಿ ಇರೋ ಥರದ ಮುಕ್ತಾಯವಾಗ್ಲಿ ಜತಿಗಳಾಗ್ಲಿ ಇಲ್ಲಿ ಕಂಡು ಬರೋದಿಲ್ಲ. ಅದೇ ಇದರ ವಿಶೇಷತೆ. ನೀವು ಅಲ್ಲಿ ಗಮನಿಸಿರ್ಬೋದು, ಅಲ್ಲಿ ಜತಿಯ ಸ್ವರೂಪದಲ್ಲಿ ಅಥವಾ ಸೊಲ್ಕಟ್ಟುಗಳ ಸ್ವರೂಪವು ಬೇರೆ ತರ ಇರುತ್ತೆ, ಇಲ್ಲಿ ಬೇರೆ ತರ ಇರುತ್ತೆ. ಅನುಪಲ್ಲವಿ ಮತ್ತು ಚರಣ ಮಧ್ಯೆ ನಾವು ಸಾಮಾನ್ಯವಾಗಿ ರಾಜರನ್ನು ದೇವರನ್ನು ಹೊಗಳುವಂತ ಸಾಹಿತ್ಯ ಇರುತ್ತಲ್ಲ, ಅದರಲ್ಲಿ ನಾವು ಕೆಲವೊಂದ್ಸಲ ಮುದ್ರೆಗಳನ್ನು ಕಾಣಬಹುದು. ಮುದ್ರೆ ಅಂತಂದ್ರೆ ಅವರ ಅಂಕಿತ ನಾಮಗಳನ್ನು ಕಾಣಬಹುದು. ರಾಗದ ಅಂಕಿತ ಇರುತ್ತೆ, ಹಾಗೇನೆ ಯಾರು ಬರೆದಿರ್ತಾರೋ ಅವರ ಅಂಕಿತವೂ ಕೂಡ ಇರುತ್ತೆ. ನೀವಿಲ್ಲಿ ಗಮನಿಸಿ ನೋಡಿ, ತಿಲ್ಲಾನದಲ್ಲಿ ಸಾಮಾನ್ಯವಾಗಿ ನಾವು ಹಾಡಿಕೊಂಡೇ ಆ ಸೊಲ್ಕಟ್ಟುಗಳನ್ನ ನರ್ತನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಬೇರೆ ಜತಿಗಳನ್ನ ಹೇಳಬೇಕಾದ್ರೆ ಒಂದು ವಾಚನ ಇರುತ್ತಲ್ಲ, ಸುಮ್ನೆ ಹೇಳುವಂತಹ ಪ್ಯಾಟರ್ನ್ ಇರುತ್ತೆ, ಆ ತರ ಎಲ್ಲ ರಾಗ ಸಹಿತವಾಗಿ ತಿಲ್ಲಾನ ಇರುತ್ತೆ. ತಿಲ್ಲಾನಕ್ಕೆ ಇದೇ ತರ ನೃತ್ಯ ಸಂಯೋಜನೆ ಮಾಡ್ಬೇಕು ಅಂತ ನಿಯಮ ಏನು ಯಾರು ಹೇಳಿಲ್ಲ. ಆದ್ರೂ ಕೂಡ ನಾವು ಒಂದು ಪರಂಪರೆಯಲ್ಲಿ ಬಂದಿರುವಂಥದ್ದು, ಓರಲ್ ಟ್ರೆಡಿಷನ್ ಅಲ್ಲಿ ಬಂದಿರುವಂಥದ್ದು ಅಂತ ಮೊದಲು ದೃಷ್ಟಿ ಚಲನೆಯಿಂದ ಶುರುವಾಗಿ ಮೈಯಡವಿನಿಂದ ಮುಂದುವರೆದು ಪಂಚ ನಡೆಗಳಿಂದ ಕೂಡಿ ಬೇರೆ ಬೇರೆ ರೀತಿಯ ಒಂದು ಸೊಲ್ಕಟ್ಟುಗಳನ್ನ ಪಲ್ಲವಿಯನ್ನ ಹಾಡ್ಬೇಕಾದ್ರೆ, ಪಲ್ಲವಿಯನ್ನ ಸುಮಾರು ಸಲ ಹಾಡ್ತಾರೆ. ಹಾಡ್ಬೇಕಾದ್ರೆ ಆ ಪಲ್ಲವಿಗೆ ನಾವು ಬೇರೆ ಬೇರೆ ಒಂದು ಲಯಗಳನ್ನ ಗಮನಿಸ್ಕೊಂಡ ಹಾಗೇನೆ ಸೊಲ್ಕಟ್ಟುಗಳನ್ನ ಕೂರಿಸಿ ಅದಕ್ಕೆ ಅಡವುಗಳನ್ನ ನಿರ್ದೇಶನ ಮಾಡಿ ನರ್ತಿಸ್ತೀವಿ. ಕೆಲವೊಂದ್ಸಲ ಮೃದಂಗದ ಪಾಠಾಕ್ಷರಗಳಿಗೂ ಕೂಡ ಕಾಲ್ಚಲನೆಯನ್ನ ತೋರುವಂತಹ ಒಂದು ಲವಲವಿಕೆ ನಾವು ಈ ನೃತ್ಯದಲ್ಲಿ ಕಾಣ್ತೀವಿ. ಕಣ್ಣು, ಹುಬ್ಬು, ಕತ್ತು, ಮೈಯ ಚಲನೆಗಳು, ವಿವಿಧವಾಗಿರುವಂತಹ ಒಂದು ಭಂಗಿಗಳು, ಹಾಗೇನೆ ಉತ್ಪ್ಲವನ, ಭ್ರಮರಿ, ರಂಗಕ್ರಮಣ, ಹೀಗೆ ಬೇರೆ ಬೇರೆ ವೈವಿಧ್ಯಮಯವಾದಂತಹ ಅಡವುಗಳನ್ನ ಒಳಗೊಂಡ ಕೋರ್ವೆಗಳಿರುತ್ತೆ. ಹಾಗೇನೆ ಒಂದು ಚಮತ್ಕಾರ ಸಹಿತವಾಗಿರುವಂತಹ ತೀರ್ಮಾನಗಳನ್ನ ಅಥವಾ ಮುಕ್ತಾಯಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ತಿಲ್ಲಾನ ಸಾಮಾನ್ಯವಾಗಿ ಯಾವ ಲಯದಲ್ಲಿರುತ್ತೆ ಹೇಳಿ? ವಿಳಂಬದಲ್ಲಿರುತ್ತಾ? ಬಹಳ ಅಪರೂಪ. ವಿಳಂಬ ಲಯದಲ್ಲಿರೋದು ಬಹಳ ಅಪರೂಪ. ಕೆಲವೊಂದು ಸಲ ಆರಂಭದಲ್ಲಿ ಸ್ವಲ್ಪ ವಿಳಂಬ ಕಾಲದಲ್ಲಿ ಆರಂಭ ಅಂತ ಆದ್ರೂ ಕೂಡ ಕ್ರಮೇಣ ಲಯ ಹೆಚ್ಚುತ್ತಾ ಹೆಚ್ಚುತ್ತಾ ಹೋಗುತ್ತಾ ಕೊನೆಗೆ ದ್ರುತದಲ್ಲೇ ಮುಕ್ತಾಯ ಮಾಡುವಂತಹ ಕ್ರಮವನ್ನ ನಾವು ಗಮನಿಸಬಹುದು. ಇನ್ನು ಜತಿಸ್ವರಕ್ಕೂ ತಿಲ್ಲಾನಕ್ಕೂ ಇರುವ ವ್ಯತ್ಯಾಸ ಏನು ಅಂತ ಅದು ಕೂಡ ನಾವು ತಿಳ್ಕೊಳ್ಳೇಬೇಕಾಗಿರುವಂಥದ್ದು. ಜತಿಯಲ್ಲಿ ಏನ್ ಮಾಡ್ತೀವಿ? ಜತಿಸ್ವರದಲ್ಲಿ ಜತಿಸ್ವರ ಸ್ವರದ ಛಂದಸ್ಸಿಗೆ ಅನುಗುಣವಾಗಿ ಜತಿ, ಜತಿಯ ಛಂದಸ್ಸಿಗೆ ಅನುಗುಣವಾಗಿ ಸ್ವರ ಸಾಮಾನ್ಯವಾಗಿ ಇರ್ಲೇಬೇಕು ಅನ್ನುವಂಥದ್ದು ನಿಯಮ. ಇಲ್ಲ, ಆ ತರದ ನಿಯಮ ಇಲ್ಲ. ನೀವು ಜತಿಗಳನ್ನ ಅಂದ್ರೆ ಕೋರ್ವೆಗಳನ್ನ ನೀವು ಮಾಡ್ತಿರಲ್ಲ, ಅದನ್ನ ತಿಲ್ಲಾನದ ಒಂದು ಲಯಕ್ಕೆ ಬದ್ಧವಾಗಿ ಹೇಗ್ ಬೇಕಾದ್ರೂ ನೀವು ಕಂಪೋಸ್ ಮಾಡ್ಬೋದು. ಜತಿಯಲ್ಲಿ ಹಾಗಲ್ಲ, ಜತಿಸ್ವರದಲ್ಲಿ ಹಾಗಲ್ಲ. ಸ್ವರ ಹೇಗೆ ಓಡುತ್ತೋ ಹಾಗೇನೆ ಜತಿಯನ್ನು ನಾವು ಕಂಪೋಸ್ ಮಾಡ್ಬೇಕು ಅನ್ನುವಂಥ ನಿಯಮ ಇದೆ. ಅದೇ ಪ್ರಥಮ ನಿಯಮ. ಹಾಗೇನೆ ಅಡವುಗಳನ್ನು ಹೊಂದಿಸ್ಬೇಕಾದ್ರೆ ಕೋರ್ವೆ ಏನಿದೆ ಜತಿಸ್ವರದಲ್ಲಿ ಸ್ವರ ನಿಬದ್ಧವಾಗಿ ನೀವು ಜೋಡಿಸ್ಬೇಕು. ಸ್ವರ ಹೇಗೆ ಓಡ್ತಾ ಇದೆಯೋ ಹಾಗೆ ಅಡವುಗಳನ್ನು ಜೋಡಿಸ್ಬೇಕು. ಇಲ್ಲ ಆ ತರದ ನಿಯಮಗಳನ್ನು ಕಾಣಲ್ಲ. ಪಲ್ಲವಿಯನ್ನು ಅನೇಕ ಸಲ ಹಾಡ್ತೀವಿ ನಾವು. ಹಾಗೇನೆ ಕೋರ್ವೆಗಳನ್ನು ಕೂಡ ಬೇರೆ ಬೇರೆ ರೀತಿನಲ್ಲಿ ಜತಿ ಯತಿಗಳನ್ನೆಲ್ಲ ಬೇರೆ ಬೇರೆ ತರದಲ್ಲಿ ನಾವು ಗತಿಭೇದಗಳನ್ನೆಲ್ಲ ತೋರಿಸ್ತಾ ಮಾಡ್ತೀವಿ. ಕೆಲವೊಂದ್ಸಲದೇ ಹೇಳದ್ನಲ್ಲ, ಮೃದಂಗದ ನುಡಿಕಾರಗಳು ತ ಕೀಟ ಧೀಮಿ ಈ ತರದಲ್ಲೆಲ್ಲ ಬೇರೆ ಬೇರೆ ತರದಲ್ಲಿ ಅವರು ನುಡಿಕಾರಗಳನ್ನು ನುಡಿಸ್ತಾರಲ್ಲ, ಅದಕ್ಕೆ ಆ ಪಾದಾಭಿನಯವನ್ನ ಒಂದು ಅಲ್ಲಲ್ಲೇ ಆಶವಾಗಿ ನರ್ತಿಸೋ ತರದಲ್ಲಿ ಒಂದು ಚಮತ್ಕಾರವನ್ನ ಮಾಡ್ತೀವಿ. ಇದನ್ನ ತಮಿಳ್ನಾಡಿನಲ್ಲಿ ಗೆತ್ತು ಅಂತ ಕರೀತಾರೆ. ಗೆತ್ತು ಅಂತಂದ್ರೆ ಇದೇನೆ, ಸಂಗೀತದ ತನಿಯ ಆವರ್ತನಗಳಿಂದ ಪ್ರಭಾವಿತವಾಗಿರುವಂತಹ ಕಾಣುವಂತಹ ಒಂದು ಅಂಗ ಅದು. ಅಲ್ಲಿ ಮೃದಂಗ ಮೊದಲು ನುಡಿಸ್ತಾರೆ, ನರ್ತಕಿ ಆಮೇಲೆ ಒಂದು ಹೆಜ್ಜೆಗಾರಿಕೆಯನ್ನ ಮಾಡ್ತಾರೆ. ಆ ಬಿಡುವಿನಲ್ಲೇ ಆ ಸೊಗಸನ್ನ ನಾವು ಕಾಣಬಹುದು. ಒಂಥರ ಸ್ಪರ್ಧಾತ್ಮಕವಾಗಿ ಆ ಪ್ರಸ್ತುತಿ ಇರುತ್ತೆ. ಆದ್ರೆ ಜತಿಸ್ವರ ಮತ್ತೆ ವರ್ಣಕ್ಕೆ ಹೋಲಿಸಿದ್ರೆ ತಿಲ್ಲಾನ ಹೆಚ್ಚು ಪ್ರಯೋಗಶೀಲ ಅಂತ ಅನ್ಸ್ಕೊಂಡ್ಬಿಟ್ಟಿದೆ, ಮತ್ತೆ ಆಪ್ತವೂ ಆಗಿದೆ. ಯಾಕೆಂತಂದ್ರೆ ಅದರ ರಚನೆಯಲ್ಲಿರುವಂತಹ ಗಾನ ಸೌಖ್ಯ ಯಾರ್ ಬೇಕಾದ್ರೂ ತುಂಬಾ ಸುಲಭದಲ್ಲಿ ಹಾಡುವ ಥರದಲ್ಲಿ ಇದೆ. ಹಾಗೇನೆ ನೃತ್ಯಕ್ಕೆ ನಾವು ಅದನ್ನ ಅಳವಡಿಸ್ಕೊಳ್ಬೇಕಾದ್ರೆ ಸ್ವಾತಂತ್ರ್ಯವೂ ಜಾಸ್ತಿ ಇದೆ. ಜತಿಸ್ವರದಲ್ಲಿ ನಿಯಮ ಇದೆ, ವರ್ಣದಲ್ಲೂ ತುಂಬಾ ನಿಯಮಗಳಿದೆ. ಆದ್ರೆ ಇದರಲ್ಲಿ ಅಂಥ ದೊಡ್ಡ ಮಟ್ಟದ ನಿಯಮ ನಮಗೆ ನೃತ್ಯದ ಅಳವಡಿಕೆನಲ್ಲಿ ಅಷ್ಟಾಗಿ ಕಾಣಿಸಲ್ಲ. ಹಾಗಾಗಿ ಉಳಿದ ನೃತ್ಯ ಬಂಧಗಳಿಗೆ ಹೋಲಿಸಿದ್ರೆ ಹೆಚ್ಚು ಚಲನಶೀಲ, ಅಂದ್ರೆ ಚಲನಶೀಲ ಅಂತಂದ್ರೆ ಈಸಿಲಿ ಅಡಾಪ್ಟೇಬಲ್, ಓಕೆ, ಆ ತರ ನಮ್ಗೆ ಅನ್ಸುತ್ತೆ. ಕಚೇರಿಯ ಅಂತ್ಯದಲ್ಲೂ ಕೂಡ ಇದನ್ ಕಂಡ್ರು ನಾ ಹೇಳದ್ನಲ್ಲ, ಸಹೃದಯರು ಹೋಗ್ಬಿಡೋಣ ಅಂತ ಅನ್ಸಲ್ಲ, ಕೂತ್ಕೊಂಡು ಆಸ್ವಾದಿಸೋಣ ಅನ್ನೋ ತರದ ಒಂದು ರಚನೆ. ಇಂಥ ರಚನೆ ಬಗ್ಗೆ, ಅದರ ಇತಿಹಾಸದ ಬಗ್ಗೆ, ಅದರ ಪ್ರಬಂಧ ಯಾವುದು ಅನ್ನೋದನ್ನೆಲ್ಲ ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಹೆಚ್ಚಿನ ವಿವರಗಳಿಗೆ ನಾ ಹೇಳದ್ನಲ್ಲ, ನೃತ್ಯಮಾರ್ಗಮುಕುರ ಅನ್ನುವಂತಹ ಪುಸ್ತಕವನ್ನ ನೀವು ಪರಿಶೀಲಿಸಬಹುದು. ಸರಿ, ಸಿಗೋಣ. ನಮಸ್ಕಾರ.